ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಈಗ ಐಸ್ ಕ್ರೀಮ್ ಮಾಡೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಮನೆಯಲ್ಲೇ ಮಾಡಿರೋ ಐಸ್ ಕ್ರೀಮು ತುಂಬ ಚೆನ್ನಾಗಿ ಬಂದಿತ್ತು. ಹಾಗಾಗಿ ನಿಮ್ಮ ಜೊತೆಲಿ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಹಾಲು ತೊಗೊಂಡಿದ್ದೀನಿ ಮುಕ್ಕಾಲು ಲೀಟರು. ಇದು ಕಸ್ಟರ್ಡ್ ಪೌಡರು, ವೆನಿಲಾ ಫ್ಲೇವರ್ದು. ಇದಕ್ಕೇನು ಒಂದು forty three rupees forty five rupees ಅಷ್ಟೇ ಇದ್ರದ್ದು ರೇಟು. ನಾನು ಸ್ವಲ್ಪ ಒಂದು ಬೌಲಲ್ಲಿ ಅರ್ಧ ಬೌಲು ಹಾಲು ತೊಗೊಂಡಿದ್ದೀನಿ ಕಸ್ಟರ್ಡ್ ಪೌಡ್ರನ್ನ ಮಿಕ್ಸ್ ಮಾಡಲಿಕ್ಕೆ. ಆಮೇಲೆ ಕ್ರೀಮ್ ತೊಗೊಂಡಿದ್ದೀನಿ, ಅಮೂಲ್ ಕ್ರೀಮು ಅದೆಲ್ಲ ತೊಗೊಳ್ತಾರೆ. ಅದನ್ನು ನಾನು ಕ್ರೀಮ್ನ ಮನೆಯಲ್ಲೇ ರೆಡಿ ಮಾಡ್ಕೊಂಡಿದ್ದೀನಿ ಐಸ್ ಕ್ರೀಮ್ ಹಾಕಲಿಕ್ಕೆ. ನೋಡಿ, ಹಾಲು ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಈಗ ಕಸ್ಟರ್ಡ್ ಪೌಡರ್ನ ಹಾಲು ತೊಗೊಂಡಿದ್ನಲ್ಲ, ಅದಕ್ಕೆ ಈಗ ಮಿಕ್ಸ್ ಮಾಡ್ಕೋಬೇಕು. ಇದು ವೆನಿಲಾ ಫ್ಲೇವರು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಕಡೆ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೋಬೇಕು. ತುಂಬ ಟೇಸ್ಟಿಯಾಗಿತ್ತು. ಇದೊಂದು ಹದಿನೈದರಿಂದ ಇಪ್ಪತ್ತು ಜನ ತಿನ್ಬೋದು ಐಸ್ ಕ್ರೀಮು, ಅಷ್ಟು ಐಸ್ ಕ್ರೀಮ್ ಆಗಿತ್ತು ನನಗೆ. ನೋಡಿ, ಈ ರೀತಿ ಚೆನ್ನಾಗೆ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಳ್ಳೋದು. ಮತ್ತು ಇನ್ನೊಂದು ಟೇಬಲ್ ಸ್ಪೂನು ಕಸ್ಟರ್ಡ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಟೋಟಲು ಮೂರು ಸ್ಪೂನ್ ತೊಗೊಂಡಿದ್ದೀನಿ ಕಸ್ಟರ್ಡ್ ಪೌಡರ್ನ. ಹಸಿ ಹಾಲಲ್ಲೇ ಮಿಕ್ಸ್ ಮಾಡಿಬಿಟ್ಟು ಈ ಕುದೀತಾ ಇದೆಯಲ್ಲ ಹಾಲಿಗೆ ಹಾಕಬೇಕಾಗುತ್ತೆ. ನೋಡಿ, ನಿಧಾನಕ್ಕೆ ಹಾಕ್ತಾ ಹಾಕ್ತಾ ಮಿಕ್ಸ್ ಮಾಡಬೇಕು. ಸ್ವಲ್ಪ ಸ್ವಲ್ಪನೇ ಹಾಕಬೇಕು, ಗಂಟಾಗುತ್ತೆ ಅಂತ ಅಷ್ಟೇ. ಈ ರೀತಿ ಹಾಕಿಬಿಟ್ಟು ಸ್ವಲ್ಪ ಸ್ವಲ್ಪನೇ ಗಂಟಿಲ್ದಂಗೆ ಮಿಕ್ಸ್ ಮಾಡಿಬಿಟ್ಟು ಹೀಗೆ ಕುದಿಸ್ಬೇಕು ಚೆನ್ನಾಗೆ. ನೋಡಿ, ಈ ರೀತಿ ಕ್ರೀಮಿ ಸ್ಟ್ರಕ್ಚರ್ ಬರ್ತಾಯಿದೆ. ಮನೆಯಲ್ಲೇ ಮಾಡೋದ್ರಿಂದ ಹೆಲ್ತಿಯಾಗಿರುತ್ತೆ ಅಂತಲೂ ಹೇಳ್ತೀನಿ. ಚೆನ್ನಾಗಿತ್ತು ಟೇಸ್ಟು. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ ನೋಡಿ. ಹೊರ್ಗಡೆ ಎಲ್ಲ ಹೋಗೋಕ್ಕಾಗ್ದಲೇ ಇದ್ದಾಗ ನಾವು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೋಬೋದು. ಈ ಸಮ್ಮರಲ್ಲಿ ಐಸ್ ಕ್ರೀಮು ತಿನ್ನಬೇಕು, ಕೋಲ್ಡಾಗೆ ಜ್ಯೂಸ್ ಏನಾರು ತಗೋಬೇಕು, ಜಾಸ್ತಿ ಲಿಕ್ವಿಡ್ ಐಟಮ್ಸೇ ಬೇಕಾ ಬೇಕು ಅನ್ನಿಸ್ತಿರುತ್ತೆ. ಕೋಲ್ಡಾಗಿ ಐಸ್ ಕ್ರೀಮು ಇದೆಲ್ಲ ತಿನ್ನಬೇಕು ಅನ್ನಿಸ್ತಿರುತ್ತೆ. ಹಾಗಾಗಿ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆನ ಈ ಟೈಮಲ್ಲಿ ನೋಡಿ ಹಾಕ್ಕೊಳ್ಳಿ ಎಷ್ಟು ಬೇಕು ಅಂತ. ನೋಡಿ, ಈಗ ತಣ್ಣಗಾಗಕ್ಕೆ ಬಿಟ್ಟಿದ್ದೆ ನಾನು. ಇದೆಲ್ಲ ಆದಮೇಲೆ ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಒಂದು ಬ್ಯಾಟರ್ ತೊಗೊಂಡಿದ್ದೀನಿ ಮಿಕ್ಸ್ ಮಾಡಲಿಕ್ಕೆ.
ಏಲಕ್ಕಿ ಪೌಡರು ಮತ್ತು ಕ್ರೀಮು, ನಾನು ಐಸ್ ಕ್ರೀಮಿಗೆ ಹಾಕ್ತಾರಲ್ಲ ಕ್ರೀಮು, ಅಮೂಲ್ ಕ್ರೀಮು, ಈ ಥರ ನಂದಿನಿ ಇದೆಲ್ಲ ತೊಗೊಳ್ತಾರೆ. ಆದರೆ ನಾನು ಕ್ರೀಮನ್ನ ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಬೋದು ಹಾಲಿನ ಕೆನೆಯಲ್ಲಿ. ಅದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡಿ, ಕ್ರೀಮನ್ನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಇದು ಚೆನ್ನಾಗೆಲ್ಲ ಕುದ್ಮೇಲೆ ಕ್ರೀಮಿ ಸ್ಟ್ರಕ್ಚರೆಲ್ಲ ಬಂದಮೇಲೆ ಆಫ್ ಮಾಡಿಕೊಂಡು ಇದು ತಣ್ಣಗೆ ಹಾಕ್ಬಿಟ್ಟಿದ್ದೆ. ತಣ್ಣಗೆ ಹಾಕ್ಬಿಟ್ಮೇಲೆ ಕ್ರೀಮ್ ಹಾಕ್ಕೊಳ್ತಾಯಿದ್ದೀನಿ. ಆಮೇಲೆ ಈಗ ಏಲಕ್ಕಿ ಪೌಡರ್ನ ಹಾಕ್ಕೊಳ್ತಾಯಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಎರಡು ಕೊಟ್ಟಿರ್ತಾರೆ ಅದನ್ನು ಮಿಕ್ಸ್ ಮಾಡಲಿಕ್ಕೆ. ನಾನು ಅದರಲ್ಲಿ ಒಂದೇ ಹಾಕ್ಕೊಳ್ತಾ ಇರೋದು. ಇದರಲ್ಲಿ ಬೆಣ್ಣೆ ಕೂಡ ತೆಗಿಬೋದು. ನೋಡಿ, ಈ ರೀತಿ ಮಾಡಬೇಕು. ಒಂದು ಐದು ನಿಮಿಷ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಬಿಡಬೇಕಾಗುತ್ತೆ. ಚೆನ್ನಾಗಿ ಈ ರೀತಿ ನೋಡಿ, ನೊರೆ ನೊರೆ ಈ ರೀತಿ ಬರಬೇಕು ಚೆನ್ನಾಗಿ. ಆವಾಗ ಐಸ್ ಕ್ರೀಮ್ ಕೂಡ ಚೆನ್ನಾಗಿ ಬರುತ್ತೆ. ಇದನ್ನು ಒಂದು ಫೈವ್ ಅವರ್ಸು ಫ್ರಿಜ್ಜಲ್ಲಿ ಇಡಬೇಕಾಗುತ್ತೆ. ಫೈವ್ ಅವರ್ಸ್ ಫ್ರಿಜ್ಜಲ್ಲಿ ಇಟ್ಮೇಲೆ ಮತ್ತೆ ನಾವು ಅದೇ ರೀತಿ ಮಿಕ್ಸ್ ಮಾಡಬೇಕಾಗುತ್ತೆ. ನೋಡಿ, ಈ ರೀತಿ ಒಂದು ಬಾಕ್ಸಿಗೆ ಹಾಕಿ ಗಾಳಿ ಆಡ್ದಲೆ ಟೈಟಾಗಿ ಫ್ರಿಜ್ಜಲ್ಲಿ ಮೇಲೆ ಐಸ್ ಹಾಕಿರ್ತೀವಲ್ಲ ಅಲ್ಲಿ ಇಡಬೇಕಾಗುತ್ತೆ. ಫ್ರೀಝರಲ್ಲಿ ಇಡಬೇಕು ಒಂದು ಫೈವ್ ಅವರ್ಸು. ನೋಡಿ, ಈಗ ಇಟ್ಮೇಲೆ ಈ ರೀತಿ ಆಗಿದೆ. ಫೈವ್ ಅವರ್ಸ್ ಆದಮೇಲೆ ತೆಗ್ದಿದ್ದೀನಿ. ಇದು ನೈಟೇ ಮಾಡಿಡ್ತಾ ಇದ್ದೀನಿ ನಾನು. ಡೇ ಎಲ್ಲ ಐಸ್ ಕ್ರೀಮ್ ಮಾಡಿಟ್ರೆ ಮಕ್ಕಳಾಗಲಿ ನಾವಾಗಲಿ ಐಸ್ ಐಸ್ ಕ್ರೀಮ್ ಆಗಿದೆ ಆಗಿದೆ ಅಂತ ಪದೇ ಪದೇ ನೋಡ್ತಾ ಇರ್ತೀವಿ. ಹಾಗಾಗಿ ನೈಟೇ ಮಾಡಿಡ್ತಾ ಇದ್ದೀನಿ ನಾನು. ನೋಡಿ, ಹಿಂಗೆ ಫೈವ್ ಅವರ್ಸ್ ಆದಮೇಲೆ ಮತ್ತೆ ಬ್ಯಾಟರ್ ಇದೆಯಲ್ಲ, ಕೇಕ್ ಬ್ಯಾಟರಲ್ಲಿ ಈ ಥರ ಒಂದು ಮಿಷಿನು, ನಾನಿದು ಪ್ರೆಸ್ಟೀಜ್ ಇದು. ನೋಡಿ, ಈ ರೀತಿ ಚೆನ್ನಾಗೆ ಬ್ಯಾಟರ್ನ ಮಿಕ್ಸ್ ಮಾಡ್ಕೋಬೇಕು, ಐಸ್ ಕ್ರೀಮ್ ಬ್ಯಾಟರ್ನ. ಈ ರೀತಿ ಮತ್ತೆ ಒಂದು ಮೂರಿಂದ ನಾಲ್ಕು ನಿಮಿಷ ಚೆನ್ನಾಗೆ ಮಿಕ್ಸ್ ಮಾಡಬೇಕು. ನಾವೆಷ್ಟು ಇದನ್ನು ಈ ರೀತಿ ಮಾಡ್ಕೋತೀವೋ ಹಾ ಅಷ್ಟು ಚೆನ್ನಾಗಿ ಐಸ್ ಕ್ರೀಮ್ ಬರುತ್ತೆ. ನೋಡಿ, ಈ ರೀತಿ ಈಸಿಯಾಗೆ ಮಾಡ್ಬೋದು ಮನೆಯಲ್ಲಿ. ಸ್ವಲ್ಪ ಟೈಮ್ ಬೇಕಾಗುತ್ತೆ, ಜಾಸ್ತಿ ಏನು ಮನೇಲಿರೋ ಇಂಗ್ರೀಡಿಯೆಂಟ್ಸಲ್ಲೇ ಮಾಡ್ಬೋದು. ಕಸ್ಟರ್ಡ್ ಪೌಡರ್ ಒಂದಿದ್ದರೆ ಮನೆಯಲ್ಲೇ ಮಾಡ್ಬೋದು ಐಸ್ ಕ್ರೀಮ್, ತುಂಬ ಟೇಸ್ಟಿಯಾಗಿರುತ್ತೆ. ಕಸ್ಟರ್ಡ್ ಪೌಡರಲ್ಲಿ ಇಲ್ಲ ಅಂತ ಅಂದರೆ ಅಕ್ಕಿ ಹಿಟ್ಟಲ್ಲೂ ಮಾಡ್ತಾರೆ ಕೆಲವರು, ಚೆನ್ನಾಗಿರುತ್ತೆ ಅದು ಕೂಡ. ವೆನಿಲಾ ಎಸೆನ್ಸ್ ಎಲ್ಲ ಹಾಕ್ತಾರೆ, ಆದರೆ ನಾನಿಲ್ಲಿ ಬರೀ ಏಲಕ್ಕಿ ಪೌಡರ್ನ ಹಾಕ್ಕೊಂಡಿದ್ದೀನಿ ಮನೇಲಿ ಮಾಡ್ತಿರೋದ್ರಿಂದ. ನೋಡಿ, ಅದನ್ನು ಮತ್ತು ಬಾದಾಮಿನ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಮೇಲೆಲ್ಲ ಹಾಕಿಬಿಟ್ಟು ಇದನ್ನು ನೈಟ್ ಪೂರ್ತಿ ಫ್ರಿಜ್ಜಲ್ಲಿ ಇಡಬೇಕು.
ನೀಟಾಗೆ ಕವರ್ ಮಾಡಿಬಿಟ್ಟು ಫ್ರೀಝರಲ್ಲಿ ಇಡೋದು. ನೋಡಿ, ಫ್ರೀಝರಿಂದ ಬೆಳಗ್ಗೆ ಈಗ ನಾನು ರೆಡಿ ಆಗಿದೆ ಐಸ್ ಕ್ರೀಮು. ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ರೀತಿ ಬಂದಿತ್ತು ಬೆಳಗ್ಗೆ ಅಷ್ಟೊತ್ತಿಗೆ. ನನ್ನ ಮಗ ಅಂತೂ ಒಂದು ಫಿಫ್ಟೀನ್ ಡೇಸಿಂದ ಐಸ್ ಕ್ರೀಮ್ ಮಾಡಿಕೊಡಿ ಮಾಡಿಕೊಡಿ ಅಂತ ಕೇಳ್ತಿದ್ದೆ. ಲಾಸ್ಟ್ ಇಯರ್ ಮಾಡಿಕೊಟ್ಟಿದ್ದೆ, ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು. ಹಾಗಾಗಿ ಸಮ್ಮರ್ ಅಲ್ವಾ, ಮನೇಲಿ ಹಾಲಿಡೇಸ್ ಅಲ್ವಾ, ಹಾಗಾಗಿ ಮನೇಲಿ ಇರ್ತಾರಲ್ಲ ಮಕ್ಕಳು, ಏನಾರು ಕೇಳ್ತಾ ಇರ್ತಾರೆ. ಹಾಗಾಗಿ ಮನೆಯಲ್ಲೇ ಪ್ರಿಪೇರ್ ಮಾಡಿಕೊಟ್ರೆ ಅವ್ರಿಗೂ ಕೂಡ ಖುಷಿಯಾಗುತ್ತೆ ಅಮ್ಮ ಮಾಡಿರೋದು ಅಂತ. ನೋಡಿ, ಈ ರೀತಿ ಬಂದಿದೆ ಐಸ್ ಕ್ರೀಮು. ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮೇಲೆ ಒಂದು ಬಾದಾಮಿ ಪೀಸ್ನ ಕಟ್ ಕಟ್ ಮಾಡಿ ಮೇಲೆ ಗಾರ್ನಿಷ್ಗೆ ಹಾಕ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ವಾಚ್ ಮಾಡಿದ್ದಕ್ಕೆ thank you. ಬಾಯ್ ಎಲ್ಲರಿಗೂ.